ನಾನು ಫಾರೂಕ್ ಜುನೈದಿ, ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಇಂಜಿನಿಯರ್ಸ್ ಅಸೋಸಿಯೇಷನ್ ಅಧ್ಯಕ್ಷನಾಗಿ S N Q quota in engineerings ಐದು ಪರ್ಸೆಂಟ್ ಇರೋದು ಏಳು ಪರ್ಸೆಂಟ್ ಕೊಡಬೇಕೆಂದು ಮತ್ತು ಮುಖ್ಯವಾದ ಟು ಬಿ ಮೈನಾರಿಟಿ ರಿಸರ್ವೇಷನ್ ಹೆಚ್ಚಾಗಿ ಕೊಡಬೇಕೆಂದು ಕೋಲಾರದಿಂದ ಪದಯಾತ್ರಾ ಮೂಲಕ ನಡೆದುಕೊಂಡು ಬೆಂಗಳೂರಿಗೆ ಹೋಗುತ್ತಿದ್ದೇನೆ. ಈ ಪ್ರಸ್ತಾವನೆ ನಮ್ಮ ಮುಖ್ಯಮಂತ್ರಿಯಾದ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರವರಿಗೆ ಮತ್ತೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಹೇಬ್ರವರಿಗೆ ಮತ್ತೆ Political Secretary to Chief Minister Shri Naseer Ahmed ಸಾಹೇಬ್ರವರಿಗೆ ಮತ್ತೆ minority minister Shri B Z Zameer Ahmed ಸಾಹೇಬ್ರವರಿಗೆ ಮತ್ತೆ ಕೋಲಾರ ಶಾಸಕ ಎಂ ಎಲ್ ಎ ಆದ ಶ್ರೀ ಆ, ಕೊತ್ತೂರು ಮಂಜುನಾಥ್ ಸಾಹೇಬ್ರವರಿಗೆ ಮತ್ತೆ ಕರ್ನಾಟಕ ಯೂತ್ ಲೀಡರ್ ಆದ ಮ್, ಶ್ರೀ ವಾಹದ್ ಅಡ್ವೊಕೇಟ್ ವಾಹಜ್ ಬಾಬಾ ಸಾಹೇಬ್ರವರಿಗೆ ಈ ಪ್ರಸ್ತಾವನೆಯನ್ನು ಕೊಡುತ್ತಿದ್ದೇನೆ. ಈ ಪದಯಾತ್ರೆ ಮೂಲಕ ನಾನು ಕೋಲಾರದಿಂದ ಬೆಂಗಳೂರಿಗೆ ಹೋಗುತ್ತಿದ್ದೇನೆ. ಕರ್ನಾಟಕ ಜನರಿಗೆ ನಾನು ಮನವಿ ಮಾಡುತ್ತೇನೆ, ತಾವೆಲ್ಲರೂ ಕೂಡ ಈ ನಮ್ಮ ನಮ್ಮನ್ನು ಆಶೀರ್ವಾದಿಸಿ ಮತ್ತೆ ಆಶೀರ್ವಾದ ಮಾಡಿ ಮತ್ತೆ ಪ್ರಾರ್ಥನೆ ಮಾಡಿ ಈ ಕಾರ್ಯದಲ್ಲಿ ನಾವು ಯಶಸ್ವಿ ಆಗಲಿ ಅಂತ ಹೇಳಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.